ನಮಸ್ತೆ ವೀಕ್ಷಕರೇ, overall ಮತ್ತೊಂದು ವಿಡಿಯೋಗೆ ನಿಮಗೆಲ್ಲರೂ ಸ್ವಾಗತ. ನಾವಿವಾಗ ಒಬ್ಬ ವಿಶೇಷವಾದಂಥ ರೈತರನ್ನು ಭೇಟಿಯಾಗಲು ಹೋಗುತ್ತಿದ್ದೇವೆ. ಅವರು ಅವ್ರ ತೋಟದಲ್ಲಿ ಏನೇ ಯಾವ ರೀತಿಯ ಪದ್ಧತಿಯನ್ನು ಅಳವಡಿಸಿದ್ದಾರೆ ಎಂಬುದನ್ನು ನಿಮಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸಿಕೊಡುತ್ತೇನೆ. ದಯವಿಟ್ಟು ವಿಡಿಯೋನ ಕೊನೆ ತನಕ ನೋಡಿ, ಹಾಗೂ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡ್ತಾಯಿರಿ. ಸರ್ ನಮಸ್ತೆ, ನಿಮ್ಮದೊಂದು ಪರಿಚಯ ಮಾಡಿಕೊಡಿ ಸರ್.
ನಮಸ್ಕಾರ. ನನ್ನ ಹೆಸರು ಪಾಂಡುರಂಗ ಆಚಾರ್ ಅಂತ.
ಹಾಂ
ನಮ್ಮೂರು ಮಲೇಬೆನ್ನುರು, ನಮ್ಮ ವಾಸಸ್ಥಳ. ಇದು ನಮ್ಮ ತೋಟ, ನಾಲ್ಕು ಕಾಲು ಎಕರೆ ಇದೆ.
ಹಾಂ ಸರ್,
ಈ ತೋಟ ಇರೋದು ಕೊಮರ್ನಹಳ್ಳಿಯಲ್ಲಿ.
ಕುಮಾರಹಳ್ಳಿ.
ಹೌದು.
ಸರ್, ನಿಮ್ಮ ತೋಟದಲ್ಲಿ ಏನೇನು ವಿಶೇಷತೆ ಬೆಳೆಗಳಿದಾವೆ ಸರ್?
ವಿಶೇಷತೆ ಬೆಳೆಗಳು ಅಂತಂದರೆ ಈ ಅಡಿಕೆ ಮತ್ತು ತೆಂಗು ನಮ್ಮ ತಂದೆ ಮಾಡಿದ್ದು, ಇಪ್ಪತ್ತ ನಾಲ್ಕು ವರ್ಷದ ಹಿಂದೆ ಹಾಕಿದ್ದು.
ಹ್ಞೂ ಸರ್. ಹಾಂ,
ಅದಾದ ನಂತರ ನನ್ನ ಸುಪರ್ದಿಗೆ ಬಂದ ಮೇಲೆ ಇದನ್ನು ಸ್ವಲ್ಪ ಮಲ್ಟಿ ಲೇಯರ್ ಆಗಿ ನಾನು ಮಾಡ್ತೀನಿ, ಸಹಜ ಕೃಷಿ ಮಾಡ್ತಾಯಿದ್ದೀನಿ.
ಸಹಜ ಕೃಷಿ ಮಾಡ್ತಾಯಿದ್ದೀರಿ.
ತುಂಬ ವಿಧವಾದ ಬೆಳೆಗಳಿದ್ದಾವೆ, ನಿಮಗೆ ಅದೆಲ್ಲ ತೋರಿಸ್ಕೊಳ್ತಾ ಹೋಗ್ತೀನಿ.
ಹಾಂ ಸರ್, ಸಹಜ ಕೃಷಿ ಅಂದರೆ ಏನು ಸರ್?
ಸಹಜ ಕೃಷಿ ಅಂದರೆ ಮಸನಬು ಫುಕುವೋಕ ಅನ್ನೋ ಒಬ್ಬ ರೈತ, ಜಪಾನ್ನ ರೈತ, ಇವರ ಕೆಲವು ಪ್ರಿನ್ಸಿಪಲ್ ಇದ್ದಾವೆ.
ಹ್ಞೂ ಸರ್. ಹಾಂ ಹಾಂ
ಸೊ ಸೊ ಆ ಪ್ರಿನ್ಸಿಪಲ್ನ ಅಳವಡಿಸ್ಕೊಂಡು ಮಾಡೋದೇ ಸಹಜ ಕೃಷಿ.
ಹಾಂ
ಸೊ ಅದರಲ್ಲಿ ಮೊದಲನೇದಾಗಿ ಉಳುಮೆಯನ್ನು ಮಾಡದೇ ಇರುವಂಥದ್ದು, ಮತ್ತು ಕಳೆ ಕೀಳದೇ ಇರುವಂಥದ್ದು, ಯಾವುದೇ ಥರದ ರಾಸಾಯನಿಕ ಗೊಬ್ಬರ ಅಥವಾ ಕೃಷಿಗೆ ಸಂಬಂಧಪಟ್ಟಂಥ ಹಸಿರೆಲೆ ಗೊಬ್ಬರ.
ನೋ ಕಲ್ಟಿವೇಷನ್. ಹಾಂ ಹಾಂ
ಹಸಿರೆಲೆ ಗೊಬ್ಬರ ನಾವು ರೆಗ್ಯುಲರ್ ಮಾಡ್ತೀವಿ, ಅಂದರೆ ಮಾಡೋಂಥದ್ದಲ್ಲ, ಅದನ್ನು ಕಳೆಯನ್ನೇ ಗೊಬ್ಬರವಾಗಿ ಪರಿವರ್ತನೆ ಮಾಡ್ತೀವಿ.
ಹಾಂ ಹ್ಞೂ
ಈ ರಾಸಾಯನಿಕ ಗೊಬ್ಬರ ಮತ್ತು ಸಗಣಿ ಗೊಬ್ಬರ ಈ ಥರದ್ದು ಯಾವುದೋ ಬಳಸ್ದೇ ಮಾಡಿ ಮಾಡುವಂಥದ್ದು, ಮತ್ತು ಕ್ರಿಮಿನಾಶಕ, ಕಳೆನಾಶಕ, ಕೀಟನಾಶಕ ಇದು ಯಾವುದನ್ನು ಬಳಸೋ ಹಾಗಿಲ್ಲ. ಈ ಒಂದು ನಾಲ್ಕು ರೂಲ್ಸ್ನ ಫಾಲೋ ಮಾಡಿಕೊಂಡು ಕೃಷಿ ಮಾಡೋದೇ ಸಹಜ ಕೃಷಿ.
ಸಹಜ ಕೃಷಿ.
ಹ್ಞೂ ಈಗೇನು ನೋಡ್ತಿದ್ದೀರಲ್ಲ, ಈ ಭಾಗ ಎರಡು ಸಾವಿರದ ಹದಿನೇಳು ಮತ್ತು ಹದಿನೆಂಟರಲ್ಲಿ ಇದು ಒಣಗೋಗಿತ್ತು.
ಹ್ಞೂ ಹಾಂ, ಇವಾಗ ಹೌದ್ರಾ?
ಅದು ಫೋಟೋ ತೋರಿಸ್ತೀನಿ ನಿಮಗೆ.
ಓ, ಹಿಂಗಿತ್ತು ಸರ
ಹೌದು, ಇದು ನೀರು, ನೀರಿನ ಕೊರತೆ. ಇದೆಲ್ಲ ಗುಡ್ಡದ ಪ್ರದೇಶ, ಗುಡ್ಡದ ಪ್ರದೇಶ.
ಗುಡ್ಡದ ಪ್ರದೇಶ. ಹಾಂ ಹಾಂ
ಇಲ್ಲಿ ನಮ್ಮದು ಡ್ರೈ ಝೋನ್ ಇದೆಲ್ಲ ಏರಿಯಾ, ನಮಗೆ ಚಾನಲ್ ನೀರು ಕೂಡ ಸಿಗಲ್ಲ.
ಹ್ಞೂ ಇದ್ರ ಹಾಂ
ಈಗ ಇಲ್ಲಿ ನೋಡ್ತಾ ಇರೋದು ಈ ಕೊಮರಹಳ್ಳಿ ಕೆರೆ ಇದು.
ಕೆರೆ ಅದು. ಹಾಂ
ಸೊ ಈ ಕೆರೆಯ ನೀರನ್ನೇ ನಂಬ್ಕೊಂಡು ನಮ್ಮ ಬೋರ್ವೆಲ್ಲು ರೀಚಾರ್ಜ್ ಆಗಿರ್ತವೆ ಯಾವಾಗಲೂ.
ಹಾಂ
ಆ ಟೈಮ್ನಲ್ಲಿ ಎರಡು ಬೆಳೆ ನೀರು ಹೋಯ್ತು. ಎರಡು ಬೆಳೆ ನೀರು ಹೋದ್ಮೇಲೆ ಬೋರ್ವೆಲ್ದು ನೀರೆಲ್ಲ ಕಡಿಮೆ ಆಗಿ ಈಗ ನೀವು ಫೋಟೋದಲ್ಲಿ ನೋಡಿರೋ ಪರಿಸ್ಥಿತಿ ತಲುಪಿತ್ತು.
ಹ್ಞೂ ಹ್ಞೂ
ಅದರ ನಂತರ ಪಕ್ಕದ ಒಬ್ಬರು ಜಮೀನವ್ರು ನಮಗೆ ಒಂದು ಸ್ವಲ್ಪ ಸಹಾಯ ಮಾಡಿದ್ರು. ಅವಾಗ ಆವಾಗ ಸ್ವಲ್ಪ ಉಳಿಸ್ಕೊಳಕ್ಕಾಯ್ತು.
ಹ್ಞೂ
ಅದನ್ನು ಮಳೆ ಎಲ್ಲ ಚೆನ್ನಾಗಿ ಬಂತು, ಮಳೆಯಿಂದನೇ ಸ್ವಲ್ಪ ಇದು ಓ ಈಗ ಒಣಗಿರೋಂಥ ಗಿಡಗಳು ಸ್ವಲ್ಪ ಹಸುರಾದವು.
ಹ್ಞೂ
ಒಂದೆರಡು ಸಾವಿರ ಗಿಡ ಇತ್ತು ಒಂದು ನಾಲ್ಕು ಎಕರೆಯಲ್ಲಿ, ಅದರಲ್ಲಿ ಒಂದು ಅರ್ಧ ಭಾಗ ಉಳಿಸ್ಕೊಂಡಿದ್ದೇನೆ ಅಷ್ಟೆ.
ಸದ್ಯ ಅಂದ್ರೆ ಈಗ ಉಳುಮೆ ಮಾಡೋದು ಬಿಟ್ಟು ಎಷ್ಟು ವರ್ಷ ಆಯ್ತು ಸರ್?
ಎರಡು ಸಾವಿರದ ಹತ್ತೊಂಬತ್ತು ನೀವು ಆ ಫೋಟೋ ನೋಡಿದಾಗ ಅದರಲ್ಲೆಲ್ಲ ಉಳುಮೆ ಮಾಡಿದ್ವಿ.
ಉಳುಮೆ ಮಾಡಿದ್ರಿ
ಇವಾಗ ಯಾವುದೂ ಉಳುಮೆ ಮಾಡ್ತಾಯಿಲ್ಲ.
ಅವಾಗೆಲ್ಲ ಫುಲ್ ತೋಟ ಎಲ್ಲ ಡ್ರೈ ಆಗಿ ಎಲ್ಲ ಒಣಗ್ತಾ ಇತ್ತು ಇವಾಗ.
ಹೌದೌದು, ಅಲ್ಲಿ ಯಾವುದೇ ಬೆಳೆಗಳು ಇರಲಿಲ್ಲ ಕೆಳಗಡೆ.
ಹ್ಞೂ ಸರ್.
ಅಡಿಕೆ ಒಂದು ಬಿಟ್ಟರೆ ಮತ್ತು ನಿಮಗೆ ಒಳಗಡೆ ಏನೂ ಕಾಣಿಸ್ತಿರ್ಲಿಲ್ಲ.
ಹ್ಞೂ ಹ್ಞೂ
ಇವಾಗ ನೋಡಿ, ಈ ಥರದ ಕೆಸುವಿನ ಗಡ್ಡೆ ಆಗಲಿ ಅಥವಾ ಅಲ್ಲಿ ಬಾಳೆ ಇದೆ.
ಹ್ಞೂ ಸರ್.
ಸೊ ಒಂದು ಇಲ್ಲೇನು ಮಾಡಿದ್ದೀವಿ ಅಂದರೆ, ಈ ಒಂದು ಸಾಲಲ್ಲಿ ಬಾಳೆ ಮತ್ತು ಬೇರೆ ಬೇರೆ ಥರದ ಬೆಳೆ ಆಯೋಜನೆ ಮಾಡಿದ್ದೀವಿ.
ಹ್ಞೂ
ಈ ಒಂದು ಸಾಲು ನಮಗೆ ಓಡಾಡ್ಲಿಕ್ಕೆ ಸಿಗುತ್ತೆ.
ಹ್ಞೂ
ನಿಮಗೆ ಅಕ್ಕಪಕ್ಕ ಅಡಿಕೆ, ಎರಡೂ ಸಾಲಿಂದ ಅಡಿಕೆಗಳು ನಿಮಗೆ ಕಟಾವಿಗೆ ಸಿಗುತ್ತೆ, ತೊಂದರೆ ಇಲ್ಲ ಹಂಗೆ.
ಹ್ಞೂ ಹ್ಞೂ
ಇಲ್ಲಿ ನೋಡಿ, ಇಲ್ಲಿ ಅರಿಶಿನ ಮಾಡಿದ್ದೀನಿ. ಆ ಬಾಳೆಯಿಂದ ಬಾಳೆಗೆ ಸ್ವಲ್ಪ ದೂರ ಒಂದು ಇಪ್ಪತ್ತಡಿ ದೂರ ಕೊಟ್ಟಿದ್ದೀನಿ.
ಹ್ಞೂ
ಅದರ ನಡುವೆ ನಮಗೆ ಮನೆಗೆ ಬೇಕಾಗಿರೋಂಥ ಅರಿಶಿಣನ ನಾನು ಆಯೋಜನೆ ಮಾಡ್ಕೊಂಡಿದ್ದೀನಿ.
ಹ್ಞೂ
ಅರಿಶಿನ ಒಂದೇ ಅಂತಲ್ಲ, ನಿಮಗೆ ಸಿಹಿ ಗೆಣಸು ಕೂಡ ಹಾಕ್ಕೋಬೋದು. ನಿಮಗೆ ರೆಗ್ಯುಲರ್ ಆಗಿ ಆಹಾರಕ್ಕೆ ಸಿಹಿ ಗೆಣಸು ಬೇಕಾಗುತ್ತೆ.
ಹ್ಞೂ
ಸೊ ಅದು ಕೂಡ ಇಲ್ಲಿ ಕಾಣಿಸ್ತಾ ಇದೆ ನೋಡಿ, ಅದೆಲ್ಲ ಸಿಹಿ ಗೆಣಸಿನ ಬಳ್ಳಿಗಳೇ ಅದು ಪೂರ. ಈ ಸಿಹಿಗೆಣಸು ಏನು ವಿಶೇಷತೆ ಅಂದರೆ, ಈ ಬೇಸಿಗೆಯಲ್ಲಿ ಭೂಮಿನ ತಂಪಾಗಿ ಇರಿಸುತ್ತೆ ಒಂದು.
ಹ್ಞೂ
ಅದರಲ್ಲಿ ನಿಮಗೆ ನಾಲ್ಕೈದು ತಿಂಗಳಿಗೆ ಒಂದೊಂದು ಸಲ ನೀವು ಗೆಣಸನ್ನು ಹಾರ್ವೆಸ್ಟ್ ಮಾಡ್ಬೋದು. ನಿಮ್ಗೆ ಹಾರ್ವೆಸ್ಟ್ ಮಾಡ್ದೇ ಕಣ್ತಪ್ಪಿ ಅದರಲ್ಲೇ ಉಳಿದಿರೋ ಅಂಥ ಗೆಣಸು ನಿಮಗೆ ಗೊಬ್ಬರವಾಗಿ ಪರಿವರ್ತನೆ ಆಗುತ್ತೆ.
ಹಾಂ
ಆಮೇಲೆ ನಿಮಗೆ ನೆಲ ಅನ್ನೋದು ಹತ್ತಿಯ ರೀತಿ ಮೃದುವಾಗಿ ಹೋಗುತ್ತೆ.
ಮೃದುವಾಗಿತ್ತು ಈಗ ಆಲ್ರೆಡಿ ಬರಿಗಾಲಲ್ಲಿ ನಡೀತಾಯಿದೆ.
ಈಗ ನಿಮಗೆ ಫೀಲ್ ಆಗ್ತಾ ಇದೆ, ಈಗ ನೀವು ಬರಿಗಾಲಲ್ಲಿದ್ದೀರಿ, ನಿಮಗೆ ಫೀಲ್ ಆಗ್ತಾ ಇದೆ.
ಹ್ಞೂ ಸರ್. ಹ್ಞೂ
ನಾವು ಈ ಚಪ್ಪಲಿಗಳನ್ನು ಬಿಟ್ಟೆ ಎರಡು ವರ್ಷ ಆಯಿತು.
ಚಪ್ ತೋಟದಲ್ಲಿ.
ಹೌದೌದು, ತೋಟ ಅಂತಲ್ಲ, ನಮ್ಮದು ಲೈಫ್ ಸ್ಟೈಲಲ್ಲಿ ಪೂರಾ ಚಪ್ಪಲಿನೇ ಯೂಸ್ ಮಾಡ್ತಾ ಇಲ್ಲ, ಬೇರ್ ಫುಟಾಗೆ ವಾಕ್ ಮಾಡ್ತೀವಿ.
ಹಾಂ ಹಾಂ ಹಾಂ
ರೆಗ್ಯುಲರಾಗಿ ನಾವು ಅದೇ ರೀತಿ ಇರೋದ್ರಿಂದ ಎಲ್ಲಿ ನಮ್ಮ ಭೂಮಿ ಹೆಂಗಿದೆ ಅನ್ನೋದು ನಮಗೆ ಆರಾಮಾಗಿ ಗೊತ್ತಾಗುತ್ತೆ.
ಹ್ಞೂ ಸರ್.
ನೋಡಿದ್ರಲ್ಲ ಈ ಗೆಣಸು ವೆರೈಟಿ, ಇದು ಒಂದು ವೆರೈಟಿ ಇದೆ, ಅದು ಒಂದು ವೆರೈಟಿ ಇದೆ.
ಹ್ಞೂ ಇದು ಗೆಣಸು ಸರ್?
ಗೆಣಸು ಎರಡು ಗೆಣಸಿನ ವೆರೈಟಿನೇ.
ಹಾಂ
ಇದು ನಮ್ಮ ಲೋಕಲ್ ತಳಿ, ಅದು ಬೇರೆ ಕಡೆಯಿಂದ ತಂದಿರೋದು, ಇವಾಗ ಅಪ್ಡೇಟೆಡ್ ವೆರೈಟಿ ಇರ್ಬೋದು.
ಹ್ಞೂ
ಇವಾಗ ನಾನು ನಿಂತಿರೋದೆಲ್ಲ ನಾವು ಗೆಣಸು ಹಾಕಿರೋ ಭಾಗನೇ.
ಹ್ಞೂ
ನೀವು ಒಂದೇ ಒಂದು ಹೆಜ್ಜೆ ಇಟ್ಟು ನೋಡಿ, ಇಲ್ಲಿ ಎಷ್ಟು ಮೃದು ಆಗಿದೆ ನೆಲ ಅಂತ ಗೊತ್ತಾಗುತ್ತೆ ನಿಮಗೆ.
ಹ್ಞೂ ಸರ್. ಮೆತ್ತಗೆ ಅದು ಈ ಬೇಸಿಗೆ ಟೈಮಲ್ಲೂ.
ಮೆತ್ತಗಿದೆ. ಹಾಂ, ಈಗ ನಿಮಗೆ ಇವಾಗ ಹೇಳ್ರಿ, ಉಳುಮೆ ಬೇಕಾಗುತ್ತಾ?
ಹ್ಞೂ
ಸಹಜ ಕೃಷಿ ಮಾಡೋವಂಥ ಜಮೀನಿನಲ್ಲಿ ಉಳುಮೆ ಅವಶ್ಯಕತೆ ಇಲ್ಲ ಅನ್ನೋದು ಇದು ಸಾಕ್ಷಿ. ಇಲ್ಲಿ ಉಳುಮೆ ಎಲ್ಲ ನಾವು ನಿಂತ್ಕೊಂಡ್ರೆ ಒಂದು ಅರ್ಧ ಅಡಿ ತನಕ ಒಳಗೋಗ್ಬಿಡುತ್ತೆ. ಇನ್ನು ನೀವು ಒಳಗಡೆ ಏನಾದರೂ ಹೋಗ್ತೀರಾ ಅಂದರೆ.
ಹಾಂ ಹಾಂ ಒಂಥರ ಪಾರ್ಕ್ನಾಗ ನಡಿಯೋಕಾರ.
ಹ್ಞೂ, ನಮ್ಮದು ಜಮೀನಿದೆ. ಸೊ ಈ ಜಮೀನಿಗೆ ನಾವೇನು ಗೊಬ್ಬರ ಅದೆಲ್ಲ ಹೇಗೆ ಕೊಡ್ತೀರಾ ಅಂತ ಕೆಲವರು ಕೇಳ್ತಾರೆ.
ಹ್ಞೂ
ಅಂದರೆ ಈ ರೀತಿ ನೀವು ಒಣಗಿದಾದ್ಮೇಲೆ ಏನು ಕೊಟ್ರಿ ಇದಕ್ಕೆ, ಇದೆಲ್ಲ ಹೆಂಗೆ ಬದಲಾವಣೆ ಆಯಿತು ಅಂತ.
ಹ್ಞೂ
ನಾವು ಹತ್ತೊಂಬತ್ತನೇ ಇಸ್ವಿಯಲ್ಲಿ ಅವ್ರ ಪರಿಚಯ ಆದಮೇಲೆ ಆ ಒಂದು ಪ್ರಿನ್ಸಿಪಲ್ಸ್ ಎಲ್ಲ ತಿಳ್ಕೊಂಡಾದ್ಮೇಲೆ, ಸಹಜ ಕೃಷಿ ಮಾಡುವಂಥ ಪ್ರಿನ್ಸಿಪಲ್ಸ್ ತಿಳಿದ ಮೇಲೆ ನಮ್ಮ ಸಾಮಿಲ್ನಲ್ಲಿ ಸಾಮಿಲ್ನ ಕೊರೆದಂತಹ ತೌಡು ಮತ್ತು ಪ್ಲೇನಿಂಗ್ ಮಾಡಿರೋವಂಥದ್ದು, ಸಾಮಿಲ್ನ ಹೊಟ್ಟು ಆಯಿತು ಮತ್ತು ಮರದ ಸಿಪ್ಪೆಗಳದೆಲ್ಲ ವೇಸ್ಟ್ ತುಂಬ ಉಳ್ಕೊಳ್ಳುತ್ತೆ.
ಹ್ಞೂ ತ್ಯಾಜ್ಯ. ಹಾಂ
ಆ ಒಂದು ತ್ಯಾಜ್ಯ ನಾನು ಸ್ಟಾಕ್ ಮಾಡ್ಕೊಂಬಿಟ್ಟು ಇಲ್ಲಿ ಒಂದು ಎರಡು ವರ್ಷದ ಹಿಂದೆ ಶುರು ಮಾಡಿದೆ, ಎರಡು ಸಾವಿರದ ಇಪ್ಪತ್ತನೇ ಇಸ್ವಿಯಿಂದ ಶುರು ಮಾಡಿದೆ. ಸೊ ಅದು ಹಾಕಿರೋದನ್ನು ನಾನು ನಿಮಗೆ ತೋರಿಸ್ತೀನಿ ಹೆಂಗಿದೆ ಅಂತ. ಇದೆಲ್ಲ ನೋಡಿರಿ, ಎರಡು ವರ್ಷದ ಹಿಂದೆ ಹಾಕಿರೋವಂಥದ್ದು. ಇನ್ನು ನಿಮಗೆ ಇದು ಮಣ್ಣು, ಈ ಒಂದು ಸಾಮಿಲ್ ತೌಡು ಮತ್ತು ಆ ಸಿಪ್ಪೆಗಳೆಲ್ಲ ಪೂರಾ ಮಣ್ಣಾಗೋಗಿದೆ ನಿಮಗೆ.
ಈಗ ಹ್ಞೂ ಹ್ಞೂ ಹ್ಞೂ
ಹ್ಞೂ, ಉಳುಮೆ ಮಾಡಿರೋ ಜಮೀನಲ್ಲೂ ಹಿಂಗೆ ಸಿಗಲ್ಲ
ಕರೆಕ್ಟ್ ಸರ್.
ನೋಡಿ.
ಈ ಥರ ಈ ಮರದ ವೇಸ್ಟು ಇದೆಲ್ಲನೂ ತಂದುಬಿಟ್ಟು ಚಿಕ್ಕ ಈ ಗಿಡ ಚಿಕ್ಕದಿದ್ದಾಗಲೇ ಹಾಕಿದ್ದೆ. ಸೊ ಇವಾಗ ಅದು ನಮಗೊಂದು ಬೋನಸ್ ಆಗಿ ಪರಿವರ್ತನೆ ಆಗಿದೆ, ಅದೇ ಗೊಬ್ಬರದ ಥರ ಪರಿವರ್ತನೆ ಆಗಿದೆ.
ಹಾಂ, ಅಂದರೆ ಸಿ ಎಲ್ಲ ಗಿಡಕ್ಕೂ ಕೊಡ್ತಾ ಕೊಡ್ತಾ ಹೋಗಿದ್ದೀರಿ.
ಅಂದರೆ ನಾನು ಮಲ್ಚಿಂಗ್ ಥರ ಮಾಡಿದ್ದೆ ಅದನ್ನು.
ಹಾಂ ಸರ್.
<clears throat> ಯಾಕಂದರೆ ಮುಂಚಿತವಾಗಿ ಮಲ್ಚಿಂಗ್ ಏನೂ ಇರಲಿಲ್ಲ, ಮತ್ತು ಬೇರೆ ಯಾವುದೇ ಬೆಳೆ ಇರಲಿಲ್ಲ ನಮ್ಮ ತೋಟದ ಒಳಗೆ.
ಹಾಂ, ಅಡಿಕೆ ಮುಂಚೆ
ಅದನ್ನು ನೆಲ ಕಾಪಾಡೋ ಉದ್ದೇಶಕ್ಕೆ ನಾನು ಮಲ್ಚಿಂಗ್ ಥರ ಅದನ್ನೆಲ್ಲ ಹರಡಿದ್ದೆ ನೆಲ ತುಂಬ.
ಹ್ಞೂ
ಸೊ ಹರಡಿದ ಪರಿಣಾಮ ನಿಮಗೆ ಈಗ ಕಾಣಿಸ್ತಿರೋ ಗೊಬ್ಬರ ನೋಡ್ತಾ ಇರ್ಬೇಕು ನೀವು.
ಹ್ಞೂ ಸರ್.
ಇದು ವೆಲ್ವೆಟ್ ಬೀನ್ಸ್ ಅಂತ, Velvet beans.
ವೆಲ್ವೆಟ್ ಬೀನ್ಸ್. ಹ್ಞೂ
ಸೊ ಇದನ್ನು <clears throat> ನಾನು ಯಾವಾಗ ಸಾಮಿಲ್ಲಿಂದು ವೇಸ್ಟ್ ಅದೆಲ್ಲ ಶುರು ಮಾಡಿದ್ನೋ ಜೊತೆಗೆ ಈ ವೆಲ್ವೆಟ್ ಬೀನ್ಸ್ ಕೂಡ ಶುರು ಮಾಡಿದೆ ಯಾವಾಗ.
ಹ್ಞೂ
ಇದ್ರ ಮಹತ್ವ ಏನಂದರೆ, ಈ ವೆಲ್ವೆಟ್ ಬೀನ್ಸ್ ಅನ್ನೋದು ಒಂದು ಲೆಗ್ಯುಮಿನಸ್ ಕ್ರೀಪರ್, ಅಂದರೆ ಆ ಬಳ್ಳಿ ಅದು.
ಹ್ಞೂ
ಅದು ಸುಮಾರು ಒಂದು ನಮ್ಮ ರಾಘವಣ್ಣ ಹೇಳೋ ಹಾಗೆ ಒಂದು ಇಪ್ಪತ್ತಡಿ ಆಳದವರೆಗೂ ಆ ಬಳ್ಳಿ ಹೋಗುತ್ತೆ ಅಂತ. ಅಂದರೆ ನಿಮಗೆ ಉಳುಮೆಯ ಅವಶ್ಯಕತೆ ಇಲ್ಲ ಅನ್ನೋದು ಆ ಬಳ್ಳಿ ತೋರಿಸುತ್ತೆ.
ಹ್ಞೂ
ಯಾವುದೇ ಟ್ರ್ಯಾಕ್ಟರ್ ಉಳುಮೆ ಆಗಲಿ ಅಥವಾ ಎತ್ತಿನಿಂದ ಉಳುಮೆ ಮಾಡೋದಾಗಲಿ ನಿಮಗೆ ಮೂರರಿಂದ ನಾಲ್ಕು ಇಂಚ್ ಅಥವಾ ಐದು ಇಂಚ್ವರೆಗೂ ಆಳ ಹೋಗುತ್ತೆ.
ಹೋಗುತ್ತೆ.
ಇಪ್ಪತ್ತಡಿ ಆಳದವರೆಗೂ ಉಳುಮೆ ಮಾಡೋ ಅಂಥದ್ದೇ ಈ ಒಂದು ಬಳ್ಳಿ ನಮಗೆ.
ಬಳ್ಳಿ.
ಅದರ ಜೊತೆಗೆ ನೈಟ್ರೋಜನ್ ಫಿಕ್ಸ್ ಕೂಡ ಮಾಡುತ್ತೆ ಜಮೀನಿಗೆ. ಮತ್ತು ಈ ಬೇಸಿಗೆಯಲ್ಲಿ ಇವಾಗ ಈಗ ಚಳಿಗಾಲ ಮುಗಿಯೋ ಟೈಮ್ ಇವಾಗ, ಈ ಚಳಿಗಾಲದಲ್ಲಿ ನಾವು ಇದನ್ನು ಒಂದು ಜನವರಿಗಿಂತ ಮುಂಚೆನೇ ಹಾಕಿದ್ವಿ ಬೀಜ.
ಹ್ಞೂ ಸರ್. ಹ್ಞೂ
ಬೇಸಿಗೆ ಆಗೋಷ್ಟೊತ್ತಿಗೆ ಇದು ಪೂರ ಜಮೀನು ಎಸ್ಟಾಬ್ಲಿಷ್ ಆಗುತ್ತೆ. ಆವಾಗ ನಿಮಗೆ ಈ ಹೊರಗಿನ ವಾತಾವರಣಕ್ಕಿಂತ ನಮ್ಮ ಜಮೀನು ತುಂಬ ಕಡಿಮೆ ತಾಪಮಾನ ಇರುತ್ತೆ ಮತ್ತು ಟೆಂಪ್ರೇಚರ್ನ ಅತಿ ಕಡಿಮೆ ಮಾಡಲಿಕ್ಕೆ ಅದು ಸಹಾಯ ಮಾಡುತ್ತೆ.
Velvet beans.
Velvet beans ನೀವು ರೆಗ್ಯುಲರಾಗಿ ಒಂದು ಮೂರು ವರ್ಷ ವೆಲ್ವೆಟ್ ಬೀನ್ಸ್ನ ಸತತವಾಗಿ ಬೆಳೆದ್ರೆ ಮತ್ತೆ ನಿಮ್ಮ ತೋಟಕ್ಕೆ ಯಾವುದೇ ಗೊಬ್ಬರದ ಅವಶ್ಯಕತೆ ಇಲ್ಲ.
ಅವಶ್ಯಕತೆ ಇರಲ್ಲ ವೆಲ್ವೆಟ್.
ಹೌದು, ಗೊಬ್ಬರ ಏನು ಹಾಕುವಂಥ ಅವಶ್ಯಕತೆಯೇ ಬೀಳಲ್ಲ. ಹ್ಞೂ ಅಡಿಕೆಗೆ ಯಾವುದು ಈಗ ಹೆಚ್ಚಾಗಿ ರೋಗಗಳು ಬರ್ತಾ ಇರುತ್ತೆ.
ಹ್ಞೂ ಸರ್, ಹೌದು ಸರ್,
ತುಂಬ ರೋಗ ಕೇಳಿದ್ರಿ ನೀವು, ನಮ್ಮ ಭಾಗದವರೇ ಆಗಿರೋದ್ರಿಂದ ನಿಮಗೆ ಅಡಿಕೆ ರೋಗಗಳು ಏನೇನಿದೆ ಅಂತ ಗೊತ್ತಾಗುತ್ತೆ.
ಹೌದು,
ಆ ರೋಗ ಬಂದಾಗ ಅದಕ್ಕೆ ಏನು ಮಾಡಬೇಕು ಅನ್ನೋದೇ ರೈತರ ದೊಡ್ಡ ಪ್ರಶ್ನೆ ಆಗುತ್ತೆ.
ಕರೆಕ್ಟ್.
ನಾವೇನು ಮಾಡ್ತಾಯಿದ್ವಿ, ಆ ರೋಗ ಬಂದು ಅದೇನಾದರೂ ಸತ್ತೋದ್ರೆ ಆ ಮರದ ಜಾಗದಲ್ಲಿ ಬೇರೆ ಒಂದು ಹಣ್ಣಿನ ಗಿಡ ಹಾಕ್ತಾಯಿದ್ದೀವಿ.
ಹಾಂ ಹಾಂ
ಅದಕ್ಕೊಂದು ನಿಮಗೆ ಎಕ್ಸಾಂಪಲ್ ತುಂಬ ಇದೆ, ಒಂದೊಂದೇ ತೋರಿಸ್ತಾ ಹೋಗ್ತೀನಿ ಬನ್ನಿ. ಇಲ್ಲಿ ಒಂದು ಹಳೇದು ಅಡಿಕೆ ಗಿಡ ಇತ್ತು, ಅದು ಹೋದ್ಮೇಲೆ ನಾನಿಲ್ಲಿ ಕಿತ್ಲೆ ಹಣ್ಣಿನ ಗಿಡ ಹಾಕಿದ್ದೀನಿ.
ಹಾಂ, ಈ ಜಾಗದಾಗ.
ಹಾಂ, ಅದ್ರ ಪಕ್ಕ ಇದು ನುಗ್ಗೆ ಇದೆ.
ಹ್ಞೂ
ನುಗ್ಗೆ ನೋಡಿ ಎಷ್ಟು ಸೊಗಸಾಗಿ ಬಂದಿದೆ ನಿಮಗೆ.
ಓಕೆ.
ಇದು ಕೂಡ ನೈಟ್ರೋಜನ್ ಫಿಕ್ಸ್ ಮಾಡೋ ಪ್ಲಾಂಟ್ ನುಗ್ಗೆ.
ಹ್ಞೂ
ಇನ್ನು ನಿಮಗೆ ಆಹಾರ ಸಿಕ್ತು. ಈ ಆರೆಂಜು ಎಸ್ಟಾಬ್ಲಿಷ್ ಆಗೋವರೆಗೂ ನಿಮಗೆ ನುಗ್ಗೆ ಸತತವಾಗಿ ನುಗ್ಗೆಕಾಯಿ, ಸೊಪ್ಪು ಇನ್ನು ಸಾಕಷ್ಟು ಅದರಿಂದ ಆಹಾರ ಸಿಗ್ತಾ ಹೋಗುತ್ತೆ.
ಹ್ಞೂ
ಸೊ ಆ ಕಾರಣದಿಂದ ನಾನು ಎಲ್ಲೇ ಅಡಿಕೆ ಗಿಡ ಹೋಗಲಿ ಅದರ ರೀಪ್ಲೇಸ್ಮೆಂಟಾಗಿ ಒಂದು ಹಣ್ಣಿನ ಗಿಡ ಹಾಕ್ತಾನೆ ಇರ್ತೀನಿ. ಇವಾಗ ಇದೆಲ್ಲ ಒಂದು ಐದನೇ ವರ್ಷದ ಅಡಿಕೆ ಗಿಡ, ಇದೆಲ್ಲ ಇದು ಐದನೇ ವರ್ಷದ ಅಡಿಕೆ ಗಿಡ, ನಾಲ್ಕನೇ ವರ್ಷಕ್ಕೆ ಶುರುವಾಗಿದೆ ಈಗ ಶುರುವಾಯ್ತು.
ಇದೇನು ಕಾಣುತ್ತಲ್ಲ ಗ್ರೀನ್. ಹಾಂ ಹಾಂ, ನಾಲ್ಕನೇ ವರ್ಷಕ್ಕೆ ಸ್ಟಾರ್ಟ್ ಆಗಿದೆ.
ಹೌದೌದು.
ಹಾಂ ಹಾಂ
ಸೊ ಇನ್ನೂ ಒಂದು ನಂದು ಎರಡು ಎಕರೆ ಭಾಗದಲ್ಲಿ ನಾನು ಪ್ರಾಕ್ಟೀಸ್ ಮಾಡ್ತಾಯಿದ್ದೀನಿ. ಅಂದರೆ ಏನೇನು ಅದರಲ್ಲಿ ಮಾಡ್ಬೋದು ಅನ್ನೋದು ಸಹಜ ಕೃಷಿಯಲ್ಲಿ ಒಂದು ಪ್ರಾಕ್ಟೀಸ್ ಭಾಗವಾಗಿ ಪ್ರಾಕ್ಟಿಕಲ್ ಏರಿಯಾ ಅಂತಲೇ ಹೇಳ್ಬೋದು. ಅದರಲ್ಲಿ ಎಕ್ಸ್ಪೆರಿಮೆಂಟಲ್ ಆಗಿ ಏನು ಬೇಕೋ ಅದನ್ನು ನನಗೆ ಇಷ್ಟ ಬಂದಿದ್ದು ಮಾಡ್ತಾಯಿದ್ದೀನಿ. ಆ ಭಾಗನೂ ನಿಮಗೆ ತೋರಿಸ್ತೀನಿ. ಹೋಗಿ.